ಅಲ್ಲ, ಬೇಕಿತ್ತ ಬ್ಯಾಡಿಲ್ಲ ಅನ್ನೋದು ಈಗ ನ್ಯಾಷನಲ್ ಹಾಲಿಡೇನು ಬೇಕಿತ್ತಮ್ಮ?
Yes, yes. ಒಂದು ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅದು.
ಅಲ್ಲಲ್ಲ, I can ask you this also, national holiday ಬೇಕಿತ್ತಾ? ಸಂಡೇನೇ ಯಾಕೆ ಹಾಲಿಡೇ ಬೇಕು?
ಅಲ್ಲ, ಸಿಕ್ ಲೀವ್ ಇದೆ ಅಲ್ವಾ ಸರ್?
ಅಲ್ಲಮ್ಮ, ಅಲ್ಲ ಸಿಕ್ ಲೀವ್ ಯಾಕೆ ಬೇಕು?
ಸುಮ್ಮನೆ ಇವಾಗ ಫ್ಯೂಚರ್ನಲ್ಲಿ ಹೆಣ್ಮಕ್ಳು ಮದ್ವೆ ಎಲ್ಲರಿಗೂ ಇಲ್ಲ ಸರ್,
ಅಲ್ಲಮ್ಮ, ಅಲ್ಲ ಇರ್ಲಿ ಅಮ್ಮ, ಇರ್ಲಿ ಇರ್ಲಿ ಅಮ್ಮ,
ಅಲ್ಲಿ ಸಿಕ್
No, no, at least, uh, I mean, my personal opinion, at least ladies should not ask this question. You are facing the problem.
that's okay.
Everybody is facing the problem.
ಅಲ್ಲಮ್ಮ, you got,
And
ತಗೊಳ್ಳೋದಿದೆ ಅಲ್ವಾ? ಇವಾಗ ಹನ್ನೆರಡು ತಿಂಗಳಿಗೊಂದು ರಜೆ ಅಂತ ಹೇಳಿ ಹನ್ನೆರಡು ರಜೆ ಆಲ್ರೆಡಿ ಇದೆ ಅಲ್ವಾ?
considerate for that.
ಅಲ್ಲಮ್ಮ ಅಲ್ಲಮ್ಮ
ಬೇಕಿತ್ತ ಅಂತ ನಾನು ನಿಮ್ಮನ್ನ ಕೇಳ್ತೀನಿ ಅಷ್ಟೇ.
ಇಲ್ಲಿ
ಇರ್ಲಿ, ಬೇಕಿತ್ತ ಅಂತ ಕೇಳ್ತಕ್ಕಂಥ ಪ್ರಶ್ನೆ ನಿಮ್ದಿದೆ ಅಲ್ಲಮ್ಮ. ಬೇಕು ಅಂತ ಹೇಳೋರು ಭಾಳ ಇದ್ದಾರಮ್ಮ.
ಈಗ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿದೆ ಸರ್, ಹುಡುಗರ ಕಡೆಯಿಂದ ಆಗಿರ್ಬೋದು.
ಅಲ್ಲಮ್ಮ, ನೀನು ಪ್ರಶ್ನೆ
ತುಂಬ ಜನ ಅಪ್ರಿಸಿಯೇಟ್ ಮಾಡಿದ್ದಾರೆ.
ಹೆಣ್ಮಕ್ಳಿಗೆ ಯಾಕೆ ಎಲ್ಲ ಫೆಸಿಲಿಟಿ ಬರುತ್ತೆ?
ಇರಲಿ ಅಮ್ಮ, ಈಗ ಪರ ವಿರೋಧ ಇದೆ, ಇರಲಿ ಇರಲಿ, that's okay. ಅಲ್ಲ, ಇರಲಿ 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 ಅಮ್ಮ, ಇರಲಿ.
ಇಲ್ಲ, ಸಾಕಷ್ಟು ಜನ ವಿರೋಧ ಮಾಡ್ತಾರೆ
ಇಲ್ಲ, ತುಂಬ ಜನ ಅಪ್ರಿಸಿಯೇಟ್ ಮಾಡಿದ್ದಾರೆ.
ಅಲ್ಲಮ್ಮ ಅಲ್ಲಮ್ಮ, ಪರ
ಅಲ್ಲ, ತುಂಬ ಜನ ಅಪ್ಸೆಟ್ ಮಾಡಿದ್ದಾರೆ.
ತುಂಬಾ ಜನ ಅಬ್ಜೆಕ್ಟ್ ಮಾಡಿದ್ದಾರೆ ಅಂತವ್ರಿಗೆ ಏನು ಉತ್ತರ ಕೊಡ್ತೀರಾ ನೀವು?
ಅಬ್ಜೆಕ್ಟ್ ಇಲ್ಲ, ಅಪ್ರಿಸಿಯೇಟ್.
ಅಲ್ಲಮ್ಮ, ನಾನು ಕ್ಷಮ ಬಿಡಮ್ಮ, ನಾನು ಯಾಕೆ ಅಲ್ಲಮ್ಮ, ನಾನು ಎಲ್ಲರಿಗೂ ಉತ್ತರ ಯಾಕಮ್ಮ ಕೊಡಲಿ?
Not object, appreciate.
I cannot answer.
ತಗೊಂಡ್ ಬಂದಿರೋರು ಉತ್ತರ ಕೊಡ್ಬೇಕಲ್ವಾ ಸರ್? ಅಟ್ಲೀಸ್ಟ್ ಸಂದೇಶ ಕೊಡ್ಬೇಕಲ್ವಾ ಸರ್?
ಅಲ್ಲಮ್ಮ ಅಲ್ಲಮ್ಮ ಏನಂತ ಉತ್ ಅಲ್ಲಮ್ಮ ಏನಂತ ಉತ್ತರ ಕೊಡಬೇಕಮ್ಮ? ಈಗ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಒಬ್ಬ ಮಹಿಳೆ ಆ ಒಂದು ಸಂದರ್ಭದಲ್ಲಿ, because happen to speak with Sapnaji, ಆ ಮೆಂಟಲ್ ಟ್ರೋಮಾ, ಮೆಂಟಲ್ ಸ್ಟ್ರೆಸ್ಸು ಭಾಳ ಇರುತ್ತೆ ಹೆಣ್ಮಕ್ಳಿಗೆ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ because ಆ ಹೆಣ್ಮಗಳು ಕೇವಲ ಒಂದೇ ರೋಲ್ ಅಲ್ಲ, ಹೆಂಡ್ತಿಯಾಗಿ ಒಂದು ರೋಲ್ ಮಾಡ್ತಾಳೆ. ಬಿಲೋ ಮಿಡಲ್ ಕ್ಲಾಸು ಪುವರ್ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳು ಮಲ್ಟಿಪಲ್ ರೋಲ್ ಮಾಡ್ತಾರೆ. ಸೌಕಾರ್ ಮನೆ ಹೆಣ್ಮಕ್ಳಿಗೆ ಸವಲತ್ತಿದೆ, ಸೌಕಾರ್ ಮನೆ ಹೆಣ್ಮಕ್ಳಿಗೆ ಸವಲತ್ತು ಇರುತ್ತಮ್ಮ, ಸ್ವಲ್ಪ ದುಡ್ಡು ಜಾಸ್ತಿ ಇರ್ತತೆ, ಸಂಬಳ ಕಾಲಿಟ್ಕೋಬೋದು. ವರ್ಕಿಂಗ್ ಕ್ಲಾಸ್ ವುಮೆನ್ಗಳು ಅವರ ಕಷ್ಟವನ್ನು ನಾವು ನೋಡ್ತಾ ಇದ್ರೆ ಹತ್ರದಿಂದ ಮಕ್ಕಳನ್ನ ಸಂಭಾಳಿಸ್ಬೇಕು, ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕು, ಅತ್ತೆ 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 ಇದ್ರೆ ಅತ್ತೆ ನೋಡ್ಕೋಬೇಕು, ಮಾವ ನೋಡ್ಕೋಬೇಕು, ಕೆಲವು ಸಂದರ್ಭದಲ್ಲಿ ಅತ್ತೆ ಕಾಟ ಇದ್ರೆ ಅತ್ತೆ ಕಾಟನ್ನು ತಾಡ್ಬೇಕು, ಅವರು ಗಂಡನ ಸಮಸ್ಯೆ ಕಾಣಬೇಕು. She is doing a multiple role. ಅಂಥವರಿಗೆ ಒಂದು ದಿನ ಲೀವ್ ಕೊಡ್ತಕ್ಕಂಥದ್ದು ಇದು ನಮ್ಮ ಬದ್ಧತೆ. It is our social responsibility, because she is not only working for working for the bread earner ಆಗೋದ್ರ ಜೊತೆಗೆ she is running the entire family. So I am looking at this way. If somebody has got something negative to speak, I respect their negativity also. What can I do? ಅಲ್ಲ, ಮಾಡಲಿ ಬಿಡಲಿ ಅಮ್ಮ, ಅವ್ರಿಗೆ ಬಿಟ್ಟಿರೋದಮ್ಮ. ಈಗ ನಾನು what I can say, ಅವ್ರು ಅವ್ರು ತೊಗೊಳ್ತಾರಲ್ಲ ಗೊತ್ತಿಲ್ಲಮ್ಮ.
ತಗೊಂಡೇ ತಗೊಳ್ತಾರೆ. ಹಾಂ.
ಈಗ see, at last what is that you want to convey ಅಮ್ಮ?
ಜಾಬ್ ಸೇಫ್ಟಿ ಅನ್ನೋದು ಇರುತ್ತಾ?
ಅಲ್ಲಮ್ಮ, ಸೇಫ್ಟಿನೇದೇನು ಜಾಬ್ ಸೇಫ್ಟಿಗೆ ಜಾಬ್ ಏನಮ್ಮ? What you mean by safety of a job? ಅಲ್ಲಮ್ಮ, ಇದಾದಮೇಲೆ ಒಂದು ಎರಡು ವರ್ಷ ನಾವು ಇದನ್ನ ಲಾಗು ಮಾಡಿದ್ಮೇಲೆ ನಮಗೆ ಡಿಪ್ ಇದೆ ಇಲ್ಲ ಅಂತ ಗೊತ್ತಾಗುತ್ತಮ್ಮ. Will have to wait for good two three years to see whether because of that this only people have been not taken ಅಂತ ಒಂದು ವರದಿ ಬರುತ್ತಮ್ಮ, ನೋಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.